ದತ್ತಗುರು, ಎಲ್ಲರಿಗೂ ನಮಸ್ಕಾರ. ಸೊ ಇಂದು ನಾವು ನಮ್ಮ ಮೊದಲನೆಯ ಇಂಗ್ಲಿಷ್ ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಇಂಗ್ಲಿಷ್ ಕ್ಲಾಸೇ ಯಾಕೆ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ, ಮೊದಲನೇದಾಗಿ ಇಂಗ್ಲಿಷ್ ಯೂನಿವರ್ಸಲಿ ಅಕ್ಸೆಪ್ಟೆಡ್ ಲ್ಯಾಂಗ್ವೇಜು. ಎರಡನೇದು, ಇದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹೆಲ್ಪ್ ಆಗ್ತದೆ. ಇದು ಕನ್ನಡ ಸ್ಟೂಡೆಂಟ್ಸು ಯಾರಿಗೆ ಇಂಗ್ಲಿಷ್ ಗೊತ್ತಿರೋದಿಲ್ಲ, ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗ್ತದೆ. ಮೂರನೇದಾಗಿ ನೀವು ಯಾವ್ದಾದ್ರು ಇಂಟರ್ವ್ಯೂ ಕೊಡೋದಿದ್ರೆ ಅಥವಾ ಇಂಟರ್ವ್ಯೂ ಅಲ್ಲಿ ಕ್ವಶನ್ಸ್ನೆಲ್ಲ ಕೇಳೋದು ಇಂಗ್ಲಿಷ್ನಲ್ಲೇ. ಈಗ ಮೆಜಾರಿಟಿ ಆಫ್ the trend ಇರೋದು ಇಂಗ್ಲಿಷ್ನಲ್ಲೇ ಕೇಳ್ತಾರೆ. ಹಾಗಾಗಿ ನಾವು ಸ್ಟೆಪ್ ಬೈ ಸ್ಟೆಪ್ ಕಲಿಯೋಣ ಅಷ್ಟೇ ನಾನು ಹೇಳೋದು. ಅಂದ್ರೆ ಅವರ್ಸ್ ಗಟ್ಟಲೆ ಏನ್ ನಾನು ಕ್ಲಾಸ್ ಮಾಡಿ ಹಾಕಲ್ಲ. Step by step at least ಒಂದು 10 to 15 minutes or 5 to 10 minutes ಅಷ್ಟೇ ಡೈಲಿ ಕ್ಲಾಸನ್ನ ಮಾಡೋಣ. Right from root to top ಅಂದ್ರೆ ನಾವು I start from the base. Pure ಕನ್ನಡದೊಳಗೆ ನಾನು ಇಂಗ್ಲಿಷ್ ಅನ್ನ ಹೇಳ್ಕೊಡ್ತೇನೆ ರೀ. ಒಂದು ಅಕ್ಷರ ಗೊತ್ತಿಲ್ಲ ಅಂದ್ರೂ ಇಂಗ್ಲಿಷ್ ಅನ್ನ ಕಲಿಬಹುದು. ನೀವು ಕಂಟಿನ್ಯೂಸ್ ಆಗಿ ಕ್ಲಾಸ್ ನೋಡಿದ್ರೆ ಸಾಕು, ನಿಮ್ಗೆ ಇಂಗ್ಲಿಷ್ ಆಟೋಮೆಟಿಕ್ ಆಗಿ ಬರ್ತದೆ. ಇಂಗ್ಲಿಷ್ ನಲ್ಲಿ ಅಂತ ದೊಡ್ಡದೇನು ಇಲ್ಲ. ಯಾಕಂದ್ರೆ ಕನ್ನಡದಲ್ಲಿ ಕನ್ನಡದ ವ್ಯಾಕರಣ ಅತಿ ಟಫ್ ಆದಂತ, ಅತಿ ಕಷ್ಟವಾದಂತ ವ್ಯಾಕರಣ ಕನ್ನಡ. ಕನ್ನಡ ಭಾಷೆಗೆ ಇರುವಂತಹ ವೇಟೇಜ್ ಅದು. ಅಂಥದನ್ನೇ ನೀವು ಇಷ್ಟು ಸುಂದರವಾಗಿ, ಸರಾಗವಾಗಿ, ಸುಲಲಿತವಾಗಿ ಮಾತಾಡ್ತೀರಾ ಅಂತಂದ್ರೆ ಇಂಗ್ಲಿಷ್ ಯಾವ ಲೆಕ್ಕನೂ ಅಲ್ಲ. ಅದನ್ನ ನಾನು ತುಂಬಾ ಈಸಿಯಾಗಿ ಹೇಳ್ಕೊಡ್ತೀನಿ. ಸೊ ಡೈಲಿ ಬಂದು ಕ್ಲಾಸಸ್ ಅಟೆಂಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನಮ್ಮ ಫಸ್ಟ್ ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡೋಣ. ಫ್ರಮ್ ABCD basic ಇಂದಾನೆ ಹೋಗೋಣ, ಅವಸರ ಏನಿಲ್ಲ. A B C D E F G H I J K L M N O P Q R S T U V W X Y Z. ಒಟ್ಟು ಎಷ್ಟು ಅಕ್ಷರಗಳಿವೆ? ಒಟ್ಟು ಇಂಗ್ಲಿಷ್ ಅಲ್ಲಿರೋದು ಒಟ್ಟು 26 ಅಕ್ಷರಗಳು. 26 ಅಕ್ಷರಗಳಲ್ಲಿ 1, 2, 3, 4, 5. ಏನಿವು? ಇವು ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಹೇಗೆ ಅದಿಂದ ಹಳಕ್ಷರವರೆಗೂ ಬಳ್ಳಿ ಇದು ಇದೆಯಲ್ಲ, ವರ್ಣಮಾಲೆಗಳಿದೆ ಅಲ್ಲ, ಹಾಗೆ ಇಂಗ್ಲಿಷ್ ವರ್ಣಮಾಲೆಗಳಲ್ಲಿ ಕೇವಲ ಇರೋದು 26. ಆದರೆ ಅದರಲ್ಲಿ ನಮ್ಮ ಸ್ವರಗಳು 13 ಇದಾವೆ. ಅ ಇ ಇಂದ ಅಂ ಹವರೆಗೂ, ಅಂ ಅನುಸ್ವಾರ ಅಹ ವಿಸರ್ಗ, ಒಟ್ಟು 13 ಸ್ವರಗಳು ಹೇಗಿವೆಯೋ ಇಂಗ್ಲಿಷ್ನಲ್ಲಿ ಕೇವಲ, ಕೇವಲ ಅಂದ್ರೆ ಕೇವಲ ಐದೇ ಐದು ಇರೋದು. ಎಷ್ಟು? ಐದು ಓವಲ್ಸ್ ಇವೆ. ನಾನು ಈಗೇನ್ ಮಾರ್ಕ್ ಮಾಡಿದ್ನಲ್ಲ, ಇವೆ ಆ ಐದು ಓವಲ್ಸ್.
ಆಯ್ತಲ್ಲ? ಒಂದು ಇಲ್ಲಿಂದ. ಎಸ್, 1, 2, 3, 4, 5. ಈ 5 ವೊವೆಲ್ಸ್ ಇಲ್ಲದೆ ನೀವು ಇಂಗ್ಲಿಷ್ ಅಲ್ಲಿ ಯಾವ ಶಬ್ದನೂ ಫಾರ್ಮೇಶನ್ ಮಾಡ್ಲಿಕ್ಕೆ ಆಗಂಗಿಲ್ರಿ. ನೀವು ಎರಡೇ ಅಕ್ಷರದಿಂದ ಹಿಡಿದು 20 ಅಕ್ಷರಗಳ ಶಬ್ದಗಳನ್ನು ಮಾಡಬೇಕಂದ್ರೂ ನಿಮಗೆ ಈ 5 ಅಕ್ಷರಗಳಲ್ಲಿ ಯಾವುದಾದ್ರೂ ಒಂದು ಅಕ್ಷರ ಇರಲೇಬೇಕು. ಅದಾದ್ರೆ ಮಾತ್ರ ಅದಕ್ಕೆ ಇಂಗ್ಲಿಷಿನ ವರ್ಡ್ ಅಂತ ಕರೀತಾರೆ, ಇಲ್ಲ ಅಂದ್ರೆ ಅದು ವರ್ಡ್ ಆಗೋದಿಲ್ಲ ನಿಮಗೆ. ಫಾರ್ ಎಕ್ಸಾಂಪಲ್ is ಎರಡೇ ಅಕ್ಷರ, ಎರಡೇ ಅಕ್ಷರದಲ್ಲಿ ಸಹ ಒಂದು ಅಕ್ಷರ ಓವೆಲ್ಲು, ಒಂದು ಅಕ್ಷರ ಕಾನ್ಸೋನೆಂಟ್ಸ್. ಕಾನ್ಸೋನೆಂಟ್ಸ್ ಅಂತಂದ್ರೆ ಎಷ್ಟಿದೆ ಕಾನ್ಸೋನೆಂಟ್ಸು? ಕಾನ್ಸೋನೆಂಟ್ಸ್ 26ರಲ್ಲಿ 5 ತೆಗೆದ್ರೆ 21. ಅವೇ ಯಾವುವು? B C D F G H J K L M N P Q R S T V W X Y Z. ಇವಕ್ಕೆ ಇವುಗಳ ಸಹಾಯವಿಲ್ಲದೆ ಉಚ್ಚರಿಸಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಅವನ್ನ ಕಾನ್ಸೋನೆಂಟ್ಸ್ ಅಂತ ಕರೀತಾರೆ. ಕನ್ನಡದಲ್ಲಿ ಕ ಕ ಗ ಗ ನ ಚ ಚ ಜ ಜ ಟ ಟ ಡ ಡ ನ ತ ತ the the ನ ಪ ಪ ಬ ಬ ಮ ಯ ರ ಲ ವ ಶ ಸ ಹ ಳ ಕ್ಷ ಜ್ಞ. ಹೇಗೆ 5 5 5 30 34 35 ಇದೆ. ಅವಕ್ಕೆ ಹೇಗೆ ಸ್ವರಗಳ ಸಹಾಯ ಬೇಕೋ ಇಂಗ್ಲಿಷ್ನಲ್ಲಿಯೂ ಸಹ ಈ ಎಲ್ಲಾ ವ್ಯಂಜನಗಳಿಗೂ ಇವುಗಳ ಸಹಾಯ ಬೇಕೇ ಬೇಕು. ಇಲ್ದಿದ್ರೆ ಅದು ವರ್ಡ್ ಅನಿಸ್ಕೊಳ್ಳೋದಿಲ್ಲ. ನಂತರ ಈಗ ಫಾರ್ ಎಕ್ಸಾಂಪಲ್ ABCD ಅಂತೂ ಕಲ್ತ್ವಿ, ವೋವೆಲ್ಸು ಬಂದು ಕಾನ್ಸೋನೆಂಟ್ಸು ಬಂದ್ವು. ಸೊ ಕೆಲವೊಂದಿಷ್ಟು ಸಿಂಪಲ್ ವರ್ಡ್ ಗಳನ್ನ A to Z ನೋಡ್ಬಿಡುವ. S, books ಅಲ್ಲಿ ಇರುತ್ತಲ್ಲ A for apple, B for ball, ಅದನ್ನೇ ಸ್ಟಾರ್ಟ್ ಮಾಡುವ. ಯಾಕಂದ್ರೆ ಬೇಸಿಕ್ ಇಂದ ಅಲ್ಲ, ಸೊ ಹಾಗಾಗಿ ಇದು ಬೇಕೇ ಬೇಕು. ಒಂದ್ಸತಿ ಇದು ಅರ್ಥ ಆಗ್ಬಿಟ್ರೆ ಮುಂದೆ ವೋವಲ್ಸ್ ಯಾವುದು ಕಾನ್ಸೋನೆಂಟ್ಸ್ ಯಾವುದು ಅನ್ನೋ ಕಿರಿಕಿರಿ ಯಾರಿಗೂ ಇರೋದಿಲ್ಲ, ಹೇಳಿಕ್ಕೂ ತುಂಬಾ ಹೆಲ್ಪ್ ಆಗ್ತದೆ. As usual, A for Einstein apple, B for MS Dhoni bat, C for Tom and Jerry cat, D for dog, E for Bappa elephant, F for Pakistan ನರಿ, G for Bappa dog, H for ಮನೆ ಹೌಸ್, I for ಏನು ನಾವು ಥಿಂಕ್, J for ಕುಡಿಯೋ ನೀರಿನ ಜಾಗ, K for ನಮ್ಮ ಯದುವೀರ ಒಡೆಯರ್ ಕಿಂಗ್, L for ಕಾಡಿನ ರಾಜ ಲಯನ್, M for ಮಾವಿನ ಹಣ್ಣು ಮ್ಯಾಂಗೋ, N for ನೆಕ್ಸ್ಟ್ ಹಕ್ಕಿಗೂಡು. ಓ ಫಾರ್ ಆಕ್ಸ್ ಅಂದ್ರೆ ಎತ್ತು. P for ಗಿಳಿ, ಪ್ಯಾರಟ್. ಕ್ಯೂ ಫಾರ್ ರಾಣಿ, ಕ್ವೀನ್. ಆರ್ ಫಾರ್ ಈಗ ರಾಜ, ಆರ್ ಫಾರ್ ರೂಟ್ ಅಂದ್ರೆ ಬೇರು. ಎಸ್ ಫಾರ್ ಶಾರ್ಟ್ ಅಂದ್ರೆ ಗಿಡ್ಡ. ಟಿ ಫಾರ್ ಟ್ಯಾಕ್ಸಿ ಅಂದ್ರೆ ಕಾರು. CR car, taxi ಅಂದ್ರೆ ಬಾಡಿಗೆ ಕಾರು ಅಂತ ಬರ್ತದೆ. You for ಬಾಬಿಗಳ umbrella. V for van. W for work. X for Xmas tree. Y for yak. Z for zebra. So ಇವುಗಳನ್ನೇ ಬರಿಬೇಕಂತ ಎಲ್ಲೂ ರೂಲ್ ಇಲ್ಲ, ನೀವು ಬೇಕಾದನ್ನ ಬರಿಬಹುದು. ನಿಮಗೆ ಇದು ಅನ್ನೆಸೆಸರಿ. ಎಸ್, ಇದು ಈ ವರ್ಡ್ ಏನಿದೆ ಅಲ್ಲ, A B C D F G H I J K L M N O P, ಇದು ನೆಸೆಸರಿ. ಇದು ನಿಮಗೆ ತಿಳಿಲಿ ಅಂತ ಪಕ್ಕದಲ್ಲಿ ಬರ್ದಿದ್ದಷ್ಟೇ. ಇವುಗಳನ್ನ ನೀವು ದಿನನಿತ್ಯವಾಗಿ ನಿಮ್ಗೆ ಒಂದಂತೂ ನೀವು ಎಷ್ಟೋ ಕನ್ನಡದವ್ರಾಗಿರ್ರಿ, ನೀವು ಮಿನಿಮಮ್ 20% ಇಂಗ್ಲಿಷ್ ಅನ್ನು ಯೂಸ್ ಮಾಡೇ ಮಾಡ್ತೀರಿ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ಹಳ್ಳಿಯಲ್ಲಿರೋರು ಅಂತ ಇಟ್ಕೊಳ್ಳಿ, ಫೋನ್ ಇದೆ ಅವ್ರ ಹತ್ರ. ಅವ್ರಿಗೆ ಫೋನ್ ಮಾಡಿದೆ, ಫೋನ್ ಮಾಡಿದ ತಕ್ಷಣ ಏ ಅದು ಬೆಳಸಾಲದ ಮೆಸೇಜ್ ಬಂದತನ, OTP ಬಂದತನ, ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಹಾಕ್ಯಾನ, ಏ ಆನ್ಲೈನ್ ಹಾಕ್ಬೇಕದ್ನ, ಸರ್ವರ್ ಇಲ್ಲ ಅಂತಲ್ಲೇ, ಏ ಮರ ರೊಕ್ಕ ಭಾಳ ಕೇಳತ್ತನೋ ಮರ. ಅದಕ್ಕ ನಾನು ಅದ ನನ್ನ ಮಗಗೆ ಹೇಳೇನಿ ಆನ್ಲೈನ್ಯಾಗ ಅವ ಮನ್ಯಾಗ ಕುಂತ ಹಾಕ್ತಾನಂತ. ಇದು ನಾ ಸಿಟಿದ್ ಹೇಳಿಲ್ರಿ, ಹಳ್ಳಿ ಲೆವೆಲ್ಗೆ ಇಂಗ್ಲಿಷ್ ಈ ರೇಂಜಿಗೆ ಹೋಗ್ಬಿಟ್ಟಿದೆ. ಆದ್ರೂ ಇಂಗ್ಲಿಷ್ ಬರಲ್ಲ ಅಂತಲ್ಲ, ಇಂಗ್ಲಿಷ್ ನಿಮ್ಗೆ ಗೊತ್ತಿದೆ, ಅದನ್ನ ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಸೊ ಇದು ನನ್ನ ಬೇಸಿಕ್ ಕ್ಲಾಸ್ ಆಗಿದ್ರಿಂದ ಇದನ್ನಿಷ್ಟನ್ನೇ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು, ಕಲಿಯುವ ಹಂಬಲ, ಕಲಿಯುವ ಛಲ ಇದ್ದರೆ ಆ ದೇವರು ಸಹ ನಿಮ್ಮನ್ನ ಕಲಿಯೋದ್ರಿಂದ ದೂರ ಇಡ್ಲಿಕ್ಕೆ ಸಾಧ್ಯ ಇಲ್ಲ. It's all depend upon you, how you want to learn, that's it. ಇಲ್ಲಿಗೆ ಹೇಳ್ತಾ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾನು ಫೋನಿಕ್ಸ್ ಅಂತ ಹೇಳ್ತೀನಿ. ಫೋನಿಕ್ಸ್ ಅಂತಂದ್ರೆ ಉಚ್ಚಾರ, ಶಬ್ದವನ್ನ ಹೇಗೆ ಉಚ್ಚಾರ ಮಾಡುವುದು. ಈಗ ಫಾರ್ ಎಕ್ಸಾಂಪಲ್ ಶಬ್ದ ಕಲ್ತ್ರಿ, ವೊವೆಲ್ಸ್ ಕಲ್ತ್ರಿ, ಕಾನ್ಸೋನೆಂಟ್ಸ್ ಕಲ್ತ್ರಿ, ಎಲ್ಲ ಈಗ ಕಲ್ತ್ರಿ ಬೇಸಿಕ್ ಫಸ್ಟ್ ಡೇ ಇದ್ದು. ನೆಕ್ಸ್ಟ್ ಆ ಕಲ್ತಂತಹ ಶಬ್ದಗಳನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಅಂತ ಏನೇನೋ ಅಂತಾರ ಅದನ್ನ ಚೂರು ಮಾಡಿ. ಯಾರಿಗೆ ಇಂಗ್ಲಿಷ್ ಕಲಿಬೇಕು ಅಂತ ಹಂಬಲಿಸ್ತಿರ್ತಾರಲ್ಲ ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ ಜೊತೆಗೆ ಅವರು ಕಲೀಲಿ ಅಂತ ಹೇಳ್ತಾ ಇಂದಿನ ನನ್ನ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಸೊ ನಮಸ್ತೆ, ದತ್ತಗುರು.